Hi hello welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ face pack ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದು ನಿಮ್ಮ ಮನೆಯಲ್ಲೇ ಇರುವಂತಹ ingredients use ಮಾಡಿಕೊಂಡು ಯಾವ ರೀತಿ ನಾವು face pack ತಯಾರು ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಏನು ಮಾಡಬೇಕಂದ್ರೆ, ಫಸ್ಟು ಒಂದು ಟೂ ಟೇಬಲ್ ಸ್ಪೂನು ಕಡಲೆ ಹಸಿಟ್ಟು ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ನೆಕ್ಸ್ಟು ಒಂದು ಹಾಫ್ ಒಂದು ಹಾಫ್ಗಿಂತ ಒಂದು ಸ್ವಲ್ಪ ಕಡಿಮೆನೇ ತೊಗೊಳ್ಳಿ ಅರಿಶಿನ ಹಾಕ್ಕೊಳ್ಳಿ, ಗೋಪುರಂ ಅರಿಶಿನ ಹಾಕ್ಕೊಳ್ಳಿ. ನೆಕ್ಸ್ಟು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕಾಫಿ ಪೌಡರು. ನೆಕ್ಸ್ಟ್ ಬಂದು ಲೆಮನ್ ಲೆಮನ್ ಒಂದು ಸ್ವಲ್ಪ ಹಿಂಡ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು. ವಾಟರ್, ಅದಕ್ಕೆ ವಾಟರ್ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೋಬೇಕು. ಒಂದು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. face pack ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಕಲಿಸ್ಕೋಬೇಕು ನೀರು ಆ್ಯಡ್ ಮಾಡಿಕೊಂಡು. ತುಂಬ ಗಟ್ಟಿಯಾಗಿರಬಾರ್ದು, ಗಟ್ಟಿಯಾಗಿದ್ದರೆ face pack ಮಾಡೋಕ್ಕಾಗಲ್ಲ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೇಕು. ಕಡಲೆ ಹಸಿಟ್ಟು ಹಾಕಿರ್ತೀವಲ್ವ, ಸ್ವಲ್ಪ ಗಂಟು ಇಲ್ಲದೇ ಇರೋ ರೀತಿಲಿ ಸಾಫ್ಟಾಗಿ ಕಲಸಿಟ್ಕೊಳ್ಳಿ. face pack ಮಾಡೋದಕ್ಕೆ ಈ ರೀತಿಯೇ ಮಾಡಬೇಕು. ತುಂಬ ತೆಳುಗೆ ಮಾಡ್ಕೋಬೇಡಿ. ನಾವು ಏನು ಪೇಸ್ಟ್ ಹಾಕ್ತೀವಿ ಫೇಸ್ಗೆ ಅದು ಅಂಟೋ ಥರ ಇರಬೇಕು. ನೋಡಿ, ರೆಡಿ ಆಗ್ತಿದೆ ಇವಾಗ. ಈ ಹದದಲ್ಲಿ ಮಾಡಿಕೊಂಡ್ರೆ ಸಾಕು.
ಇವಾಗ face pack ready ಇದೆ. ಈಗ ಇದನ್ನ ಫೇಸ್ಗೆ ಅಪ್ಲೈ ಮಾಡೋಣ. ಇದು ಹಾಕೋದ್ರಿಂದ ನಿಮ್ಮ ಫೇಸಲ್ಲಿ ಏನು tan ಇರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ, ಮತ್ತು ವೈಟ್ ಹೆಡ್ಸ್ ಕೂಡ ಕಡಿಮೆ ಆಗುತ್ತೆ, ಮತ್ತು ನಿಮ್ಮ ಸ್ಕಿನ್ನು ಗ್ಲೋ ಬರುತ್ತೆ. ನಿಮ್ಮದು ಫೇಸಲ್ಲಿ ಇದೆಯಲ್ಲ ಸ್ಕಿನ್ನು, ಇದೆಲ್ಲ ಗ್ಲೋ ಬರುತ್ತೆ.
ಬನ್ನಿ ಫ್ರೆಂಡ್ಸ್, ಇವಾಗ ಅಪ್ಲೈ ಮಾಡೋಣ. ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಹಚ್ಕೊಳ್ಳಿ ನಿಮ್ಮ ಫೇಸ್ ಮೇಲೆ. ನೀವು ಏನು ಹಚ್ಕೊಳ್ತೀರೋ ಆವಾಗ ಟೈಮಲ್ಲಿ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ಹಣೆಗೆ ಮತ್ತು ನೋಸ್ ಸೈಡಲ್ಲಿ, ಲಿಪ್ ಮೇಲೆ ಮತ್ತು ಐಬ್ರೋಸ್ಗೆ ಏನು ಹಚ್ಚೋಕೆ ಹೋಗಬೇಡಿ.
ಫ್ರೆಂಡ್ಸ್, ಈ ರೀತಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡಬೇಕು. ಈ ರೀತಿ ಈ ರೀತಿ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಇರುತ್ತಲ್ಲ tan, ಇದೆಲ್ಲ ರಿಮೂವ್ ಆಗುತ್ತೆ. ಫ್ರೆಂಡ್ಸ್, ಈ ರೀತಿ ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕಾಗುತ್ತೆ. ಇಲ್ಲ ಟೆನ್ ಮಿನಿಟ್ಸ್ ಆದರೆ ಬಿಡಲೇಬೇಕು ನೀವು. ಈ ರೀತಿ ಟೆನ್ ಮಿನಿಟ್ಸ್ ಬಿಟ್ಟಾದಮೇಲೆ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಹೊಸದಾಗಿ ಯಾರ್ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಕೂಡ ಶೇರ್ ಮಾಡಿ.
ಫ್ರೆಂಡ್ಸ್, ಇವಾಗ ನೀವು ನನ್ನ ಮುಖ ನೋಡ್ತಾ ಇರ್ಬೋದು, ಫಿಫ್ಟಿ ಮಿನಿಟ್ಸ್ ಆಗಿದೆ, ಎಲ್ಲ ಡ್ರೈ ಆಗಿದೆ. ಇವಾಗ ನಾನು ಫೇಸ್ ವಾಶ್ ಮಾಡಿದ್ಮೇಲೆ ಹೇಗಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಬಿಫೋರ್ಗೂ ಆಫ್ಟರ್ಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ ಈಗ. ಸೊ ನಿಮಗೆ ಇದು ಯೂಸ್ಫುಲ್ ಆಗಿದೆ ಈ ಟಿಪ್ಸ್ ಅನ್ಕೋತೀನಿ. ಫ್ರೆಂಡ್ಸ್, ನೀವು ಇದನ್ನು ವೀಕ್ಲಿ ಒನ್ ಟೈಮ್ ಫಾಲೋ ಮಾಡಿ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಗೊತ್ತಾಗುತ್ತೆ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you, ಧನ್ಯವಾದಗಳು.